ರಾಜ ಹುಲಿ ಸಿನಿಮಾದಲ್ಲೂ ಕೂಡ I think Yash ಅವ್ರಿಗೆ ಅಕ್ಕ ಆಗಿ ಅತ್ತೆ ಮಗಳು ಪಾತ್ರ ಮಾಡಿದ್ದೀರಾ. ಸೊ ಅವ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಶ್ ಅಭಿಮಾನಿಗಳು ಕೂಡ ನೋಡ್ತಿರ್ತಾರೆ, ಓ ಒಂದ್ ಮೆಲುಕು ಹಾಕೊಳ್ತಾರೆ.
ಓ, ಆ ಸಿನಿಮಾ ಮಾಡಬೇಕಾದ್ರೆ ಅಂತೂ ನಾನು ಆ ಪಾತ್ರ ಮಾಡಬೇಕಾದ್ರೆ ನಾನು ಅನ್ಕೊಂಡಿರ್ಲಿಲ್ಲ, ಬಹುಶಃ ನಾನು ಏನಾದರೂ ತಪ್ಪು ಆಯ್ಕೆ ಮಾಡ್ಕೊಂಡ್ಬಿಟ್ನಾ ಅನ್ನೋದು ತುಂಬ ಇತ್ತು ನನಗೆ. ಯಾಕೆಂದರೆ ಆಗ್ತಾನೆ ಎಲ್ಲ ಈ ಮಹಾಪರ್ವ ಅನ್ನೋ ಧಾರಾವಾಹಿನಲ್ಲಿ ನಟನೆ ಮಾಡ್ತಾ ಇದ್ದೆ. ಆಗ ಜನ ನನ್ನನ್ನು ಒಬ್ಬ ಮುಖ್ಯಮಂತ್ರಿ ಪಾತ್ರದಲ್ಲಿ ನೋಡ್ತಿದ್ರು. ಬಟ್ ಇಲ್ಲಿ ಮುಖ್ಯಮಂತ್ರಿಯಾಗಿ ನಟನೆ ಮಾಡ್ತಾ ಇದ್ದೀನಿ, ಈ ಕಡೆ ಬಂದು ರಾಜ ಹುಲಿಯ ಪಾತ್ರ ಮಾಡ್ತಿದ್ದು, ಒಂದು ಹಳ್ಳಿ ಹುಡುಗಿ, ಮಂಡ್ಯ ಹುಡುಗಿ ಪಾತ್ರ ಹೇಗೆ ಜನ ಒಪ್ಕೋತಾರೆ ಅಂತ. ಬಟ್ ಆ ಸಿನಿಮಾ ಹೊರಗಡೆ ಬಂದಾಗ ಈಗಲೂ ಕೂಡ ಮಂಡ್ಯ ಕಡೆ, ಬೆಂಗಳೂರಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋ ಹುಡುಗರು, ಒಂದಷ್ಟು ಮಂಡ್ಯ ಆ ಕಡೆ ಹುಡುಗರೆಲ್ಲ ನಾನು ಏನಾದರೂ ಸಡನ್ನಾಗಿ ಅವ್ರಿಗೆ ಕಂಡುಹಿಡಿಯೋಕ್ಕಾಗಲ್ಲ, ನೋಡ್ಬಿಟ್ಟು ಓಡ್ ಬರ್ತಾರೆ, ಮೇಡಮ್ ನೀವೇ ಅಲ್ವಾ ಮಯೂರಿ, ನೀವೇ ಅಲ್ವಾ ಮಗುನ ಇಟ್ಕೊಂಡು ಬರ್ತಿದ್ದೀನಿ ಅಂದರೆ ಆ ಪಾತ್ರನೂ ಕೂಡ ಆ ಪಾತ್ರದ ಹೆಸರು ಈಗಲೂ ನೆನ್ಪು ಮಾಡ್ಕೋತಾರೆ. ಸೊ ಆ ಪಾತ್ರ ಅಷ್ಟೊಂದು ಹೈಲೈಟ್ ಆಗಿತ್ತು. ಯಶ್ ಜೊತೆ ನಟನೆ ಮಾಡಿದ್ದು ಹೌದು, ಮರೆಯೋದಕ್ಕಾಗಲ್ಲ. ಒಂಥರ ಚೆನ್ನಾಗಿತ್ತು, ಆ ತಂಡನೂ ತುಂಬ ಚೆನ್ನಾಗಿತ್ತು, ಎಲ್ಲವೂ ಚೆನ್ನಾಗಿತ್ತು.